ನಮಸ್ಕಾರ, ನನ್ನ ಹೆಸರು ಗುರುರಾಜ್ ಕುಲಕರ್ಣಿ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಕಲಬುರಗಿ ಪ್ರಾದೇಶಿಕ ವ್ಯವಸ್ಥಾಪಕ. ಇವತ್ತು ನಾವು ಅಕ್ಟೋಬರ್ ತಿಂಗಳು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಕ್ಟೋಬರ್ ತಿಂಗಳು ಸ್ತನದ ಕ್ಯಾನ್ಸರ್ ಜಾಗೃತಿ ಮಾಸಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಜಾಥಾ ಅಥವಾ ಒಂದು ಮಾಸಾಚರಣೆಯ ಉದ್ದೇಶ ಜನರಲ್ಲಿ ಕ್ಯಾನ್ಸರ್ ಬಗ್ಗೆ ಒಂದಿಷ್ಟು ಜಾಗೃತಿಯನ್ನು ಮೂಡಿಸುವುದು. ನಾವು ನೋಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಅತಿ ದೊಡ್ಡ ರೋಗ ಅಂತಂದರೆ, ಎರಡನೇ ಅತಿ ದೊಡ್ಡ ರೋಗ ಅಂತಂದರೆ ಕ್ಯಾನ್ಸರ್ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕೂಡ ಹೆಣ್ಮಕ್ಳಲ್ಲಿ ಬರುವಂಥ ಅತಿ ದೊಡ್ಡ ಕ್ಯಾನ್ಸರ್ ಅಂತಂದರೆ ಸ್ತನದ ಕ್ಯಾನ್ಸರ್. ಸೊ ಈ ಕುರಿತಾಗಿ ಜಾಗೃತಿಯನ್ನು ಮೂಡಿಸೋ ಮುಖಾಂತರ ನಾವು ಕ್ಯಾನ್ಸರ್ನ ಪೀಡಿತರ ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಕ್ಯಾನ್ಸರ್ ಪೀಡಿತರ ಮರಣ ಸಂಖ್ಯೆಯನ್ನು ಕೂಡ ಒಂದು ಕ್ಯಾನ್ಸರ್ ಶೀಘ್ರ ಪತ್ತೆ, ಅಂದರೆ ಮೊದಲನೇ ಹಂತದಲ್ಲಿ ಪತ್ತೆ ಹಚ್ಚುವ ಮೂಲಕ ಕ್ಯಾನ್ಸರ್ನ ನಾವು ತಡೆಗಟ್ಟಬೋದು. ನಾವು ಕೇವಲ ಗುಲ್ಬರ್ಗ ಅಲ್ಲದೆ ಬೀದರ್, ಯಾದಗಿರಿ ಮತ್ತು ವಿಜಯಪುರ ಎಲ್ಲ ನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಪ್ರಾದೇಶಿಕ ಕಚೇರಿ ವತಿಯಿಂದ ಈ ರೀತಿ ಒಂದು ಕ್ಯಾನ್ಸರ್ ಕುರಿತು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡೋದಾಗಲಿ, ಅಥವಾ ಆಶಾ ಕಾರ್ಯಕರ್ತರಿಗೆ ಒಂದು ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ಮಾಡೋದಾಗಲಿ, ಅಥವಾ ಜನರಿಗೆ, ಊರಿನ ಜನರಿಗೆ ಕ್ಯಾನ್ಸರ್ ತಪಾಸಣೆ, ಉಚಿತ ಕ್ಯಾನ್ಸರ್ ತಪಾಸಣೆ ಮೂಲಕ ನಾವು ಕ್ಯಾನ್ಸರ್ ಪೀಡಿತರ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮಗೆ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನೇಕ ನಮ್ಮ ನಗರದ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳೆಲ್ಲ ಭಾಗವಹಿಸ್ತಾರೆ. HK dental college ಇರ್ಬೋದು, ಅಲ್ಬದರ್ ಡೆಂಟಲ್ ಕಾಲೇಜ್ ಇರ್ಬೋದು, ಅಂಬೇಡ್ಕರ್ ಮಹಾವಿದ್ಯಾಲಯ ಇರ್ಬೋದು, RMES pharmacy college ಇರ್ಬೋದು. ಸೊ ಈ ರೀತಿ ಅನೇಕ ಕಾಲೇಜುಗಳಲ್ಲೂ ಪ್ರತಿಯೊಂದು ಸತಿ ನಮಗೆ ಇಲ್ಲಿ ಒಂದು ಸಹಯೋಗವನ್ನು ಕೊಡ್ತಾರೆ. ಇದರ ಉದ್ದೇಶ ಕೇವಲ ಜನರಲ್ಲಿ ಜಾಗೃತಿ ಮೂಡಿಸೋದು. ಯಾಕಂದರೆ ಹಿಂದಕ್ಕೆ ನಾವು ನೋಡ್ತೀವಿ, ಒಂದು 20 ವರ್ಷಗಳ ಕ್ಯಾನ್ಸರ್ ಅಂದರೆ ಒಂದು ಮಾರಕ ರೋಗ ಅಂತ ಹೇಳ್ತಿದ್ವಿ. ಆದರೆ ಇವತ್ತಿನ ದಿವಸ ಸಾಕಷ್ಟು ಒಂದು ಸೌಲಭ್ಯಗಳು, ಚಿಕಿತ್ಸಾ ಸೌಲಭ್ಯ ಇರ್ಬೋದು, ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇರ್ಬೋದು, ಅದರ ಮುಖಾಂತರ ನಾವು ಇದೊಂದು ಮಾರಕ ರೋಗ ಅಂತ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾಕಂದರೆ ಮಾರಕ ಅಂತ ಹೇಳಿದ್ರೆ ಮರಣ ಅಂತ ನಾವು ಅರ್ಥ ಆಗುತ್ತೆ. ಕ್ಯಾನ್ಸರ್ ಬಂತು ಅಂದರೆ ಮರಣ ಅಂತ ಅಂತೀವಿ, ಆದರೆ ಹಾಗಿಲ್ಲ. ಕ್ಯಾನ್ಸರ್ನ ಮೊದಲನೇ ಹಂತದಲ್ಲಿ ಅಥವಾ ಪ್ರೀ ಕ್ಯಾನ್ಸರ್ ಸ್ಟೇಜ್, ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ ನಾವು ಇದನ್ನು ಕಂಡುಹಿಡಿದ್ರೆ ಸಂಪೂರ್ಣವಾಗಿ ವ್ಯಕ್ತಿಯನ್ನು ಕ್ಯಾನ್ಸರಿಂದ ಮುಕ್ತವನ್ನಾಗಿ ಮಾಡಬಹುದು. ನನ್ನ ಹೆಸರು ಗುರುರಾಜ್ ಕುಲಕರ್ಣಿ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಕಲಬುರಗಿ ಪ್ರಾದೇಶಿಕ ಮುಖ್ಯಸ್ಥ.